Shri ಗುರುಭ್ಯೋ ನಮಃ. ನಿನ್ನೆ ನಾವೇನು ನೋಡಿದ್ವಿ? ವಿಜಯದಾಸರು ಕಾಶಿಯಿಂದ ಬರ್ತಾ ಎಲ್ಲ ರಾಜರುಗಳಿಂದ ಸನ್ಮಾನಿತರಾಗಿ ಆದೋನಿಯನ್ನ ಸೇರ್ತಾರೆ. ಆದೋನಿಯಲ್ಲಿ ದಿವಾನ್ ರುಕ್ಮಣ್ಣ ಅವರಿಗೆ ವಿನಂತಿ ಮಾಡ್ತಾನೆ, ಅಂದರೆ ರಿಕ್ವೆಸ್ಟ್ ಮಾಡ್ತಾನೆ, ದಯವಿಟ್ಟು ನಮ್ಮೂರಲ್ಲೇ ಇನ್ನೊಂದೆರಡು ದಿನ ಇರಿ ಅಂತ. ಹಾಗಾಗಿ ಚೀಕಲಪರ್ವಿಯಿಂದ ಅವ್ರ ಕುಟುಂಬನೆಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇರ್ತಾರೆ, ತಾಯಿ, ಹೆಂಡತಿ ಮತ್ತು ತಮ್ಮಂದರು, ಅವ್ರನ್ನೆಲ್ಲ ಕರೆಸ್ಕೋತಾರೆ ಆದೋನಿಗೆ. ಎರಡು ಮೂರು ದಿನಗಳ ಕಾಲ ಅಲ್ಲೇ ತುಂಬ ಚೆನ್ನಾಗಿ ಭಕ್ತರ ಜೊತೆ ಎಲ್ಲ ರೀತಿ ಮಾತುಕತೆಗಳೆಲ್ಲ ನಡೆಯುತ್ತೆ. ಇದಾದ್ಮೇಲೆ ಎಲ್ಲ ಭಕ್ತರನ್ನು ಮನೆಗೆ ಕಳಿಸ್ಕೊಟ್ಟು ದಾಸರು ಅವ್ರ ತಾಯಿಗೆ ಹೇಳ್ತಾರಂತೆ, ಅಮ್ಮ ಇಷ್ಟೊಂದು ಸಾಮಾನುಗಳು ನಮಗೆ ಬಂದಿದೆ, ಉಡುಗೊರೆಯಾಗಿ ಆ್ಯಸ್ ಎ ಗಿಫ್ಟ್ ಬಂದಿದೆ, ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕು, ಅವಶ್ಯಕತೆ ಎಷ್ಟಿದೆ, ನಮ್ಗೆ ಎಷ್ಟು ನೀಡಿದೆ ಅಷ್ಟನ್ನು ಮಾತ್ರ ನೀನು ತಗೋ. ಯಾಕಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ತಗೋಬೇಕು ಹೊರತು ಯಾರೋ ನಮಗೆ ತುಂಬ ಎಕ್ಸ್ಟ್ರಾ ಕೊಟ್ಟುಬಿಟ್ಟಿದ್ದಾರೆ ಅಂತ ಇವತ್ತು ಇಟ್ಕೊಳ್ಳೋಣ, ನಾಳೆಗೂ ಆಗಲಿ ನಾಡಿದ್ದಕ್ಕೂ ಆಗಲಿ ಅನ್ನೋ ರೀತಿ ನಾವು ಶೇಖರಿಸಿಡೋದು ಬೇಡ. ಯಾಕಂದರೆ ಭಗವಂತ ಇವಾಗ ನಮ್ಮ ದುಃಖನೆಲ್ಲ ಕಳೆದು ಅವನು ಸುಖ ಪ್ರಾರಬ್ಧ ಶುರು ಮಾಡಿದ್ದಾನೆ, ದುಃಖ ಪ್ರಾರಬ್ಧ ಅನ್ನೋದು ಮುಗ್ದಿದೆ. ಹಾಗಾಗಿ ನಾಳೆಗೂ ಅವನೇ ಕೊಟ್ಟೆ ಕೊಡ್ತಾನೆ, ಏನೂ ತೊಂದರೆ ಇಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೋ, ಮಿಕ್ಕದ್ದನ್ನೆಲ್ಲ ಇಲ್ಲಿರೋರ್ಗೆ ದಾನ ಕೊಟ್ಟು ಬಿಡೋಣ ನಾವು ಅಂತ ಹೇಳ್ತಾನೆ. ತಾಯಿ ಕೂಡ ತುಂಬ ಬಡತನದಲ್ಲಿ ಅವಳಿಗೆ ಅನುಭವಿಸಿ ಗೊತ್ತಿದೆ ಬಡತನ ಅಂದರೆ ಏನು, ಬಡವರು ಅಂದರೆ ಹೇಗೆ ಕಷ್ಟ ಅನುಭವಿಸ್ತಾರೆ ಅಂತ. ಅದಕ್ಕೋಸ್ಕರ ತಾಯಿ ಕೂಡ ಎಷ್ಟು ಅವಶ್ಯಕತೆ ಇದೆಯೋ, ಎಷ್ಟು ಬೇಕೋ ಅಷ್ಟು ಮಾತ್ರ ಪದಾರ್ಥಗಳನ್ನ ಅಲ್ಲಿಂದ ತಗೊಂಡು ಮಿಕ್ಕಿದ್ದನ್ನೆಲ್ಲ ಅಲ್ಲಿರೋರ್ಗೆ ಯಾರು ನಿಜವಾಗ್ಲೂ ನೀಡಿದೆಯೋ ಸತ್ಪಾತ್ರರು ಅವ್ರಿಗೆಲ್ಲ ಅಲ್ಲಿ ಹಂಚಿಬಿಟ್ಟು ಅವರಿಬ್ಬರು ಏನು ಮಾಡ್ತಾರೆ, ಈ ಕಡೆ ಚೀಕಲಪರ್ವಿಗೆ ವಾಪಸ್ ಬರ್ತಾರೆ. ಚೀಕಲಪರ್ವಿಗೆ ಬಂದಾಗ ತುಂಗಾ ತೀರ ಅಂತ ನಾನು ಮುಂಚೆನೆ ಹೇಳಿದ್ದೆ. ಆ ತುಂಗಾ ತೀರದಲ್ಲಿ ಚೀಕಲಪರ್ವಿಲಿ ತುಂಗೆಗೆ ನಮಸ್ಕಾರ ಮಾಡ್ತಾರೆ. ಆ ತುಂಗೆಗೆ ನಮಸ್ಕಾರ ಮಾಡಿ ರಚನೆ ಮಾಡುವಂಥ ಕೃತಿನೇ ತುಂಗೆ ಬಂದಳು ದೇವೋ ತುಂಗವರಹನ ಅಂತ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ ವಿಜಯದಾಸರು ಇದೇ ಸಂದರ್ಭದಲ್ಲಿ.
Hare Rama ma'am.
Hare Rama ಕಂದ. ಸೊ ಇದೇ ತರ ಏನಾಗುತ್ತೆ, ಆಮೇಲೆ ತುಂಗೆಗೆ ನಮಸ್ಕಾರ ಮಾಡಿದ್ಮೇಲೆ ಲಕ್ಷ್ಮೀ ನರಸಿಂಹ ಅಂದ್ರೆ ಅಶ್ವತ್ಥ ನರಸಿಂಹ ಇದ್ನಲ್ಲ ಭಗವಂತ, ಅಶ್ವತ್ಥ ನರಸಿಂಹನ್ ಸನ್ನಿಧಾನಕ್ಕೆ ಬರ್ತಾನೆ. ಅಲ್ಲಿಗೆ ಬಂದ್ಬಿಟ್ಟು ಎಲ್ಲಾ ರೀತಿ ಇದುವರೆಗೂ ಏನೇನೆಲ್ಲ ಸತ್ಕಾರ್ಯಗಳನ್ನ ಮಾಡ್ದ ಅವನು, ಕಾಶಿಯಿಂದ ಬರ್ತಾ ಏನೇನೆಲ್ಲ ಆಯ್ತು ಪ್ರತಿ ಒಂದನ್ನು ಕೂಡ ಅವ್ರು ಏನ್ ಮಾಡ್ತಾರೆ, ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ನಾವು ಯಾವುದೇ ಒಂದು ದೊಡ್ಡ ಕ್ಷೇತ್ರಗಳಿಗೆ ಹೋದಾಗ, ಫಾರ್ ಎಕ್ಸಾಂಪಲ್ ತಿರುಪತಿಗೆ ಹೋಗ್ಬೋದು, ಬದ್ರಿಗೆ ಹೋಗ್ಬೋದು, ಅಥವಾ ಶ್ರೀರಂಗಪಟ್ಟಣ, ಯಾವುದೋ ಒಂದು ಕ್ಷೇತ್ರಗಳಿಗೆ ತುಂಬಾ ಪುರಾತನವಾಗಿರುವಂಥ ದೇವಸ್ಥಾನಕ್ಕೆ ಹೋದ್ರೆ ನಾವು ಮಾಡಬೇಕಾಗಿರೋ ವೆರಿ ವೆರಿ ಇಂಪಾರ್ಟೆಂಟ್ ಕೆಲಸ ಯಾವುದು ಅಂತಂದ್ರೆ, ನಾನು ಎಷ್ಟೆಲ್ಲ ಕರ್ಮಗಳನ್ನ ಮಾಡಿದ್ದೀನಲ್ಲ, ನಾನು ಹೇಳ್ಕೊಟ್ಟಿದ್ದೀನಲ್ಲ ಆ ಶ್ಲೋಕ, ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆ ತನಕ, ಸಂಜೆಯಿಂದ ಬೆಳಿಗ್ಗೆ ತನಕ ಯಾವ್ಯಾವ ಕರ್ಮಗಳನ್ನ ಮಾಡ್ತೀನೋ ಅದೆಲ್ಲ ನಿನ್ ಪೂಜೆ ಅಂತ ಅರ್ಪಣೆ ಮಾಡ್ತೀನಿ ಅಂತ ರಾತ್ರಿ ಹೇಳಬೇಕು ಅಂತ ಹೇಳಿದೀನಲ್ಲ, ಆ ರೀತಿ ಭಗವಂತನ ಮುಂದೆ ನಾನು ಇದುವರೆಗೂ ಏನೇನೆಲ್ಲ ಕರ್ಮಗಳನ್ನ ಮಾಡಿದ್ದೀನಿ, ಹಿಂದೆ ಎಷ್ಟೋ ಜನ್ಮ ಆಗಿರ್ಬೋದು ನಂದು, ನನಗೆ ಗೊತ್ತಿಲ್ಲ ಆ ಜನ್ಮದಲ್ಲೆಲ್ಲ ನಾನು ಏನೇನು ಮಾಡಿದ್ದೀನಿ ಅಂತ. ಆ ಕರ್ಮಗಳನ್ನ ಸಮರ್ಪಣೆ ಮಾಡಕ್ ಫಾರ್ ಎಕ್ಸಾಂಪಲ್ ಇವಾಗ ನಾಯಿಯಾಗಿ ಹುಟ್ಟಿರ್ಬೋದಪ್ಪ ನಾನು, ಆ ನಾಯಿಗೆ ಕರ್ಮ ಸಮರ್ಪಣೆ ಮಾಡೋ ಸ್ತೋತ್ರ ಗೊತ್ತಿರುತ್ತಾ? ಅದು ಪಾಪ ಡೈಲಿ ಭಗವಂತಂಗೆ ಕರ್ಮ ಸಮರ್ಪಣೆ ಮಾಡುತ್ತಾ?
No, ma'am.
ಆಗಲ್ಲ ಅಲ್ವಾ? ಅಥವಾ ಇವಾಗ ಇನ್ನು ಫರ್ದರ್ ಮುಂದೆ ನಾನು ಯಾವ್ಯಾವ ಜನ್ಮದಲ್ಲಿ ಹುಟ್ಟುತ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಆ ಕ್ಷೇತ್ರಗಳಿಗೆ ಹೋದಾಗ ಏನ್ ಮಾಡ್ಬೇಕು, ಭಗವಂತನ್ಗೆ ಹಿಂದೆ ಎಷ್ಟೆಲ್ಲಾ ಜನ್ಮಗಳಾಗೋಗಿದೆ, ಮುಂದೆ ಇನ್ಯಾವ ಜನ್ಮ ಬರೋಕಿದೆ, ಪ್ಲಸ್ ಈಗ ನಾನು ಏನೆಲ್ಲ ಕರ್ಮಗಳನ್ನ ಮಾಡಿದ್ದೀನಿ ಈ ಜನ್ಮದಲ್ಲಿ ಎಲ್ಲಾನು ನಾನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಭಗವಂತನಿಗೆ ಅರ್ಪಣೆ ಮಾಡ್ಬೇಕಂತೆ. ಯಾಕಂದ್ರೆ ಅಲ್ಲಿ ಸನ್ನಿಧಾನ ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತಲ್ಲ, ತುಂಬಾ ಪುರಾತನವಾಗಿರೋ ದೇವಸ್ಥಾನ ಆಗಿರುತ್ತಲ್ಲ, ಭಗವಂತನ ಸನ್ನಿಧಾನ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಸಮರ್ಪಣೆ ಮಾಡಬೇಕು. ಅದೇ ತರಹ ಈ ಅಶ್ವತ್ಥ ನರಸಿಂಹ ಕ್ಷೇತ್ರ ಏನ್ ಸಾಮಾನ್ಯ ಅಲ್ಲ, ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದ್ದ ಅಶ್ವತ್ಥ ನರಸಿಂಹ. ಹಾಗಾಗಿ ಅವ್ರ ಮನೆ ದೇವರು ಕೂಡ ವಿಜಯದಾಸರದು, ದಾಸಪ್ಪ ಆಗಿದ್ದಾಗಲ್ಲ. ಹಾಗಾಗಿ ಕಾಶಿಯಿಂದ ಏನೇನೆಲ್ಲ ಆಯ್ತು, ಕಾಶಿಯಿಂದ ಬರ್ತಾ ಏನೆಲ್ಲ ಆಯ್ತು, ಯಾವ್ಯಾವ ರಾಜರು ಸನ್ಮಾನ ಮಾಡಿದ್ರು, ಪ್ರತಿ ಒಂದು ಕರ್ಮಗಳನ್ನ ಅವ್ರು ಏನ್ ಮಾಡ್ತಾರೆ, ಸಮರ್ಪಣೆ ಮಾಡ್ತಾರೆ ಅಶ್ವತ್ಥ ನರಸಿಂಹಂಗೆ. ಸಮರ್ಪಣೆ ಮಾಡಿ ಅವ್ರೇನ್ ಮಾಡ್ತಾ ಇದ್ರು, ಅಲ್ಲಿ ಕಟ್ಟೆ ಇದೆ ಅಶ್ವತ್ಥ ನರಸಿಂಹನ ಕಟ್ಟೆ, ನರಸಿಂಹ ಅಶ್ವತ್ಥ ಮರಕ್ಕೆ ಯೂಶುವಲ್ ಆಗಿ ಕಟ್ಟೆ ಕಟ್ತೀವಲ್ಲ, ಆ ರೀತಿ ಕಟ್ಟೆಯಲ್ಲಿ ಅವ್ರೇನ್ ಮಾಡ್ತಾರೆ, ಪ್ರತಿದಿನ ಅಡುಗೆ ಮಾಡಿ ಅಶ್ವತ್ಥ ನರಸಿಂಹನ್ಗೆ ನೈವೇದ್ಯ ಮಾಡುವಂತ ಪದ್ಧತಿನ ಅವರು ಬೆಳೆಸ್ಕೊಂಡ್ರು. ಇವತ್ತಿಗೂ ಕೂಡ ಅದೇ ಕಟ್ಟೆ ಮೇಲೆ ಅಡುಗೆ ಮಾಡಿಬಿಟ್ಟು ಅದನ್ನ ಅಶ್ವತ್ಥ ನರಸಿಂಹನ್ಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡ್ತಾರೆ. ಲಾಸ್ಟ್ ಡೇ ವಿಜಯದಾಸರದ್ದು ಯಾವಾಗ ಮುಗಿಯುತ್ತಲ್ಲ ಆವತ್ತು ನಾನು ಫ್ರಮ್ ಡೇ ಒನ್ ಎಲ್ಲ ಫೋಟೋಗಳನ್ನು ತೋರಿಸ್ತಾ ಹೋಗ್ತೀನಿ. We will start recollecting ಯಾವ್ಯಾವ ಫೋಟೋ ತೋರಿಸ್ಬಿಟ್ಟು ಏನೇನು ಏನೇನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬರೋಣ. ಅಲ್ಲಿ ತನಕ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಓಕೆ, ಸೊ ವಿಜಯದಾಸರ ಕಟ್ಟೆ ಅಂತ ಈಗಲೂ ಕೂಡ ಅದನ್ನ ಕರೀತಾರೆ, ಅಶ್ವತ್ಥ ನರಸಿಂಹದ ಕಟ್ಟೆನ. ಆಯ್ತಾ? ಈ ರೀತಿ ಒಂದಿನ ಆಗತ್ತೆ. ಆಮೇಲೆ ಒಂದ್ಸರಿ ಏನಾಗತ್ತಂತೆ, ನಾವು the interesting part starts, listen attentively. ಒಂದ್ಸರಿ ಏನಾಗುತ್ತೆ, ಚೀಕಲಪರ್ವಿ ಅಲ್ವಾ ಇವ್ರೂರು, ಚೀಕಲಪರ್ವಿ ಪಕ್ಕದಲ್ಲೇನೆ ಇನ್ನೊಂದು ಊರಿರುತ್ತಂತೆ, ವಿಲೇಜ್, ಗ್ರಾಮ. ಅಲ್ಲಿ ಯಾರೋ ಒಬ್ರು ವೈಷ್ಣವರ ಮನೆಯಲ್ಲಿ ಒಂದು ಪೂಜೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಈ ಚೀಕಲಪರ್ವಿ ವೈಷ್ಣವರು ಯಾರೆಲ್ಲ ಇರ್ತಾರಲ್ಲ ಅವರೆಲ್ಲರಿಗೂ ಕೂಡ ಇನ್ವಿಟೇಷನ್ ಹೋಗಿರುತ್ತೆ. ಅದಕ್ಕೇನೆ ಆಲ್ಮೋಸ್ಟ್ ಎಲ್ಲಾರು ಚೀಕಲಪರ್ವಿಲಿ ಎಲ್ಲಾ ಬ್ರಾಹ್ಮಣರು ವೈಷ್ಣವರು ಅವರೆಲ್ಲ ಏನ್ ಮಾಡ್ತಾರೆ, ಚೀಕಲಪರ್ವಿ ಪಕ್ಕದ ಊರಿಗೆ ಅವರು ಹಿಂದಿನ ದಿನ ನೈಟೇ ಅವರು ಪ್ರಯಾಣ ಬೆಳೆಸ್ಬಿಟ್ಟಿರ್ತಾರೆ. ಯಾಕಂದ್ರೆ ಆಗೆಲ್ಲ ವೆಹಿಕಲ್ಸ್ ಇಲ್ವಲ್ಲ, ನಡ್ಕೊಂಡೇ ಹೋಗ್ಬೇಕಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಹಿಂದಿನ ದಿನ ರಾತ್ರಿನೇ ಊರ್ ಬಿಟ್ಬಿಟ್ಟು ಚೀಕಲಪರ್ವಿ ಪಕ್ಕದ ಊರಿಗೆ ಹೋಗ್ತಾರೆ. ಅದ್ರಲ್ಲಿ ಅರಳಮ್ಮ ಮತ್ತೆ ತಮ್ಮಂದ್ರು ಅವರು ಎಲ್ಲ ಸೇರ್ಕೊಂಡಿರ್ತಾರೆ. ಸೊ ಈಗ ಮನೆಯಲ್ಲಿ ಯಾರಿರ್ತಾರೆ, ವಿಜಯದಾಸರು ಮತ್ತೆ ವಿಜಯದಾಸರು ಅಮ್ಮ ಕೂಸಮ್ಮ, ಇವರಿಬ್ಬರೇ ಇರ್ತಾರೆ ಮನೆಯಲ್ಲಿ. ಆಯ್ತಾ? ಆಮೇಲೆ ಬೆಳಿಗ್ಗೆ ಅವರು ತುಂಗೆಯಲ್ಲಿ ಸ್ನಾನ ಮಾಡ್ಕೊಂಡು ಅಶ್ವತ್ಥ ನರಸಿಂಹನ್ ಸನ್ನಿಧಾನಕ್ಕೆ ಬರ್ತಾರೆ ಅಮ್ಮ ಮಗ ಇಬ್ರುನು.
ಆಗ ದಾಸರು ಅಮ್ಮನಿಗೆ ಹೇಳ್ತಾರಂತೆ, ಅಮ್ಮ ನೀನ್ ಬೇಗ ನೈವೇದ್ಯಕ್ಕೆ ರೆಡಿ ಮಾಡ್ಬಿಡಮ್ಮ, ಅಡುಗೆ ಮಾಡ್ಬಿಡು ಇವತ್ತು ನಾವು, ಯಾಕಂದ್ರೆ ಯಾರು ಬರ್ತಾ ಇಲ್ವಲ್ಲ, ಅಂದ್ರೆ ಯಾರು ಇವಾಗ ಬರಲ್ಲ, ಯಾಕೆ ಎಲ್ಲರೂ ಪಕ್ಕದೂರ್ಗೆ ಹೊಟ್ಟೋಗ್ಬಿಟ್ಟಿದ್ದಾರೆ ಪೂಜೆಗೆ, ಹಾಗಾಗಿ ಇವತ್ತು ಯಾರು ಈ ದೇವಸ್ಥಾನಕ್ಕೆ ಬರೋದಿಲ್ಲ, ತುಂಬಾ ಹೊತ್ತು ಕಾಯೋದೇನ್ ಬೇಕಾಗಿಲ್ಲ, ಬೇಗ ಬೇಗ ಅಡ್ಗೆ ಮಾಡ್ಬಿಡು, ನಾನು ನೈವೇದ್ಯ ಎಲ್ಲ ಮಾಡ್ಬಿಡ್ತೀನಿ, ನೀನ್ ಆಮೇಲೆ ಆ ಅಡ್ಗೆನ ಮನೆಗೆ ತಗೊಂಡು ಹೋಗಿ ನೈವೇದ್ಯ ಆಗಿರೋದನ್ನ ಊಟನೂ ಮಾಡ್ಬಿಡು ನೀನು, ನನ್ಗೇನ್ ಕಾಯ್ಬೇಡ, ಇವತ್ತು ಹೇಗೂ ಜಾಸ್ತಿ ಜನ ಯಾರು ಬರಲ್ವಲ್ಲ, ತುಂಬಾ ಏಕಾಂತವಾಗಿದೆ, ಪ್ರಶಾಂತವಾಗಿದೆ, ನಾನು ಇಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡು ಜಾಸ್ತಿ ಜಪ ಮಾಡ್ಬಿಟ್ಟು ಬರ್ತೀನಿ, ನೀನ್ ಮನೆಗೆ ಹೋಗು ಅಂತ ಹೇಳ್ತಾರಂತೆ. ಅದೇ ರೀತಿ ಅಮ್ಮ ಏನ್ ಮಾಡ್ತಾಳೆ, ಬೇಗ ಅಡ್ಗೆ ಮಾಡ್ತಾಳೆ, ಅದನ್ನ ಭಗವಂತಂಗೆ ನೈವೇದ್ಯ ಮಾಡ್ತಾರೆ ಅಶ್ವತ್ಥ ನರಸಿಂಹಂಗೆ. ಆಮೇಲೆ ತಾಯಿ ಆ ಅಡ್ಗೆನೆಲ್ಲ ತಗೊಂಡು ಮನೆಗೆ ಹೋಗ್ತಾಳೆ. ಆದ್ರೆ ಕೂಸಮ್ಮ ತಿನ್ನೋದಾದ್ರೂ ಹೇಗೆ? ಅವಳ ಜನ್ಮದಲ್ಲೇ ಅವಳು ಯಾವತ್ತೂ ಒಬ್ಳೆ ತಿಂದವಳೆ ಅಲ್ಲ. ಅವಳು ಎಲ್ಲ ಮಕ್ಳಿಗೆ ಬಡಿಸಿ, ಗಂಡಂಗ್ ಬಡಿಸಿ, ಆಮೇಲೆ ಬಂದಿರೋ ಅತಿಥಿಗಳಿಗೆಲ್ಲ ಬಡಿಸಿ, ಮಿಕ್ಕಿದ್ರೆ ತಿಂತಾ ಇದ್ಲು, ಇಲ್ದಿದ್ರೆ ಇಲ್ಲ. ಆ ರೀತಿ ಅಭ್ಯಾಸ ಅವಳದು. ಇವತ್ತು ಒಬ್ಳೆ ತಿನ್ನು ಅಂದ್ರೆ ಹೇಗ್ ತಿಂತಾಳವಳು? ಹೋಗ್ಲಿ, ಒಬ್ಬ ಮಗ, ಮಿಕ್ದವರೆಲ್ಲ ಊರಿಗೆ ಹೋಗಿದಾರಲ್ಲ, ಮಗ ಅಟ್ಲೀಸ್ಟ್ ಬಂದ್ಬಿಟ್ರೆ ಅವನಿಗೆ ಅಡ್ಗೆ ಮಾಡಿ ಅವನಿಗೆ ಊಟ ಕೊಟ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ಕಾಯ್ಕೊಂಡು ಕೂತಿದ್ಲಂತೆ. ಮಧ್ಯಾಹ್ನ ಆಯ್ತು, ಸಂಜೆ ಆಗ್ತಾ ಬಂತು, ಮಗ ನಾಪತ್ತೆ. ಅಷ್ಟೊತ್ತಿಗೆ ಏನಾಗತ್ತಂತೆ, ಗೆಜ್ಜೆ ಸೌಂಡು ಕೇಳಕ್ ಶುರುವಾಗತ್ತಂತೆ ಅವಳ ಮನೇಲಿ. ಆಶ್ಚರ್ಯ ಆಗುತ್ತಂತೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ನೋಡ್ತಾಳಂತೆ, ಅವಳ ಮನೆ ಬಾಗಿಲಿಗೆ ತುಂಬಾ ಸುಂದರವಾಗಿರೋ ಒಬ್ಳು ಮುತ್ತೈದೆ ಬರ್ತಾಳಂತೆ. ವೆರಿ ವೆರಿ ಬ್ಯೂಟಿಫುಲ್, ಅಷ್ಟು ಬ್ಯೂಟಿಫುಲ್ ಲೇಡಿ ಅಂದ್ರೆ almost at the age of one thirty years, around thirty years ಅಂಥ ಒಬ್ಳು ಸ್ತ್ರೀ ಕಾಣಿಸ್ತಾಳಂತೆ. ಇವಳಿಗೆ ಆಶ್ಚರ್ಯ ಆಗೋಗುತ್ತಂತೆ. ಮೈ ತುಂಬಾ ಒಡವೆ ಹಾಕೊಂಡಿರ್ತಾರೆ, ಅಷ್ಟು ಸುಂದರವಾಗಿರೋ ಅಂತ ಸ್ತ್ರೀನ ಅವ್ರು ಯಾವತ್ತೂ ನೋಡೇ ಇರಲ್ಲ ಕೂಸಮ್ಮ, ಅಂಥವ್ರು ಬರ್ತಾರಂತೆ. ಆಗ ಕೂಸಮ್ಮ ಏನ್ ಮಾಡ್ತಾಳೆ, ಮಣೆ ತಗೊಂಡು ಹಾಕ್ಬಿಟ್ಟು, ಅಮ್ಮ ಕೂತ್ಕೊಳ್ಳಿ, ಎಲ್ಲಿಂದ ಬಂದ್ರಿ, because it is her usual habit. Usual ಆಗಿ ಯಾರಾದ್ರೂ ಒಬ್ರು ಬರ್ತಾನೆ ಇರ್ತಾರಲ್ಲ ಅವ್ರ ಮನೆಗೆ, ಎಲ್ಲಿಂದ ಬಂದ್ರಿ ಅಮ್ಮ, ಏನ್ ಸಮಾಚಾರ ಅಂತೆಲ್ಲ ಆ ಹೆಂಗಸನ್ನ ಕೇಳಕ್ಕೆ ಶುರು ಮಾಡ್ತಾರಂತೆ. ಆಗ ಆ ತಾಯಿ ಮಾತಾಡಕ್ ಶುರು ಮಾಡ್ತಾಳೆ, ಏನಿಲ್ಲ, ನಾವಿಲ್ಲೇ ಪಕ್ಕದೂರವರು, ಈ ರೀತಿ ನರಸಿಂಹ ಸನ್ನಿಧಾನಕ್ಕೆ ನೋಡಕ್ ಬಂದಿದ್ವಿ, ಅಲ್ಲೇನೆ ಕಟ್ಟೆಲಿ ನೈವೇದ್ಯ ಎಲ್ಲ ನಾವೇ ಅಡಿಗೆ ಎಲ್ಲ ಮಾಡಿದ್ವಿ, ಇನ್ನೇನ್ ನೈವೇದ್ಯ ಮಾಡಿ ಮಾಡ್ಬೇಕು, ಆದ್ರೆ ದಾಸರಿಗೆ ಹಿಂದಿನ ದಿನಾನೇ ಹೇಳಿದ್ವಿ ನಾವು, ಈ ರೀತಿ ಎಲ್ಲ ನಾವು ಬರ್ತಾ ಇದೀವಿ, ನೀವೇ ಅಡ್ಗೆ ಮಾಡಿ ನೈವೇದ್ಯ ಮಾಡ್ಕೊಡ್ಬೇಕು, ನೀವೇ ಫಸ್ಟ್ ಬ್ರಾಹ್ಮಣ ಭೋಜನ ಊಟ ಮಾಡ್ಬೇಕು ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿದೀವಿ, ದಾಸರಿಗೆ ಆಲ್ರೆಡಿ ಇನ್ವಿಟೇಷನ್ ಕೊಟ್ಟಿದೀವಿ ನಾವು. ಆದ್ರೆ ನೋಡಮ್ಮ, ಅವ್ರು ಇಲ್ಲೇ ಇಲ್ಲ ದೇವಸ್ಥಾನಕ್ಕೆ, ಅವ್ರನ್ನ ಕಾದು ಕಾದು ನಮಗ್ ಸುಸ್ತಾಯ್ತು, ಅವ್ರು ಬರ್ಲಿಲ್ಲ ಅಲ್ಲ, ಅದಕ್ಕೋಸ್ಕರ ಕಟ್ಟೆಲಿ ನಮ್ ಜೊತೆಗೊಬ್ರು ಆಚಾರ್ಯರು ಬಂದಿದ್ರು, ಅವರೇ ಅಡ್ಗೆ ಮಾಡಿದ್ರು, ತುಂಬಾ ಹೊತ್ತು ಕಾದ್ವಿ, ಆದ್ರೂ ಬರ್ಲಿಲ್ಲ ನಿಮ್ ಮಗ, ಅದಕ್ಕೆ ನಾವೇನೇ ನೈವೇದ್ಯ ಮಾಡಿದ್ವಿ, ಆಚಾರ್ಯರೇ ನೈವೇದ್ಯ ಮಾಡ್ಬಿಟ್ರು ಹೋಗ್ಲಿ ನೈವೇದ್ಯ ಆಯ್ತು, ಇನ್ನು ಊಟದ ಟೈಮ್ಗಾದ್ರೂ ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗ್ಲೂ ನೋಡಮ್ಮ ಅವ್ರು ಬರ್ಲೇ ಇಲ್ಲ. ಅದಕ್ಕೆ ಎಷ್ಟೊತ್ತು ಅಂತ ಕಾಯಿಸೋದು, ಪಕ್ಕದ ಹಳ್ಳಿಗೆ ಹೋಗ್ಬೇಕಂದ್ರೆ ಕತ್ಲಾಗ್ಬಿಡುತ್ತಲ್ವಾ. ಅದಕ್ಕೆ ಆಚಾರ್ಯರಿಗೆ, ಗಂಡನ್ಗೆ, ಮಕ್ಕಳಿಗೆ ಇವರೆಲ್ಲರಿಗೂ ಊಟ ಕೊಟ್ಬಿಟ್ವಿ ನಾವು. ಅವರೆಲ್ಲ ಅದಕ್ಕೆ ಮಕ್ಕಳನ್ನೆಲ್ಲ ನಾವು ಕಳಿಸ್ಕೊಟ್ಬಿಟ್ಟಿದೀವಿ ಒಂದು ಗಾಡೀಲಿ, ಅವ್ರು ಹೋಗಾಯ್ತು ಊರಿಗೆ, ಯಾಕಂದ್ರೆ ಕತ್ಲಾಗ್ಬಿಡುತ್ತೆ, ರಾತ್ರಿ ಹೊತ್ತಲ್ಲಿ ಮಕ್ಳಿಗೆ ಕಷ್ಟ ಆಗುತ್ತೆ ಪ್ರಯಾಣ ಮಾಡಕ್ಕೆ ಅಂತ. ಈಗ ನಾವೇನ್ ಮಾಡಿದೀವಿ, ನೈವೇದ್ಯ ಆದ ತಕ್ಷಣ ಬೇರೆ ಪಾತ್ರೆಯಲ್ಲಿ ಸಪ್ರೇಟಾಗಿ ಎತ್ತಿಟ್ಟಿದೀವಿ ಅಡ್ಗೆನ, ಅದೇನ್ ಎಂಜಲಾಗಿಲ್ಲ. ಎಂಜಲು ಅಂದ್ರೆ ಏನ್ ಗೊತ್ತಾ, ನಾನ್ ತಿಂದಿದ್ದ ತಟ್ಟೆಯಲ್ಲಿ ನೀವು ತಿಂದ್ರೆ ಎಂಜಲು ಅಂತ ಅಲ್ಲ. ಈಗ ನಾನೊಂದು ಪಾತ್ರೆಯಿಂದ ಬಡಿಸ್ಕೊಂಡಿರ್ತೀನಿ, ಆ ಪಾತ್ರೆಯಲ್ಲಿ ಮಿಕ್ಕಿರುತ್ತಲ್ಲ ಅದೂ ಕೂಡ ಎಂಜಲು, ಉಚ್ಚಿಷ್ಟ ಅಂತ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಅವಳು ಹೇಳ್ತಾಳೆ. ಆ ತಾಯಿ ಏನ್ ಹೇಳ್ತಾಳೆ, ನಾವು ಊಟ ಎಲ್ಲ ಮಾಡೋದಕ್ಕಿಂತ ಮುಂಚೆನೆ ಸಪ್ರೇಟಾಗಿ ಪಾತ್ರೆಯಲ್ಲಿ ಎಲ್ಲ ಎತ್ತಿಟ್ಬಿಟ್ಟಿದೀವಿ ನೈವೇದ್ಯದ ಐಟಮು, ಯಾವುದು ಕೂಡ ಎಂಜಲಾಗಿಲ್ಲಮ್ಮ, ಶುದ್ಧವಾಗಿದೆ. ಅದಕ್ಕೇನೆ ನೋಡಿ ಎಲ್ಲ ಎಲೆ ಎಲ್ಲ ತಂದಿದೀವಿ, ನಿಮ್ ಮಗ ಬಂದ ತಕ್ಷಣ ಮನೇಲೇ ಊಟ ಕೊಟ್ಬಿಡಿ, ಕಾದು ಕಾದು ಸುಸ್ತಾಯ್ತು, ಇನ್ನೊಂದು ಬಂಡಿ ಆಲ್ರೆಡಿ ದೇವಸ್ಥಾನದ ಹತ್ರ ನಿಂತಿದೆ, ಅಲ್ಲಿ ನಮ್ಮ ಯಜಮಾನ್ರು ಮತ್ತೆ ನಮ್ ಜೊತೆ ಬಂದಿದ್ದ ಆಚಾರ್ಯರು ಇವರೆಲ್ಲ ಕಾಯ್ಕೊಂಡು ನಿಂತಿದ್ದಾರೆ, ನಾವು ಹೋಗ್ತೀವಿ ಅಂತ ಹೇಳ್ತಾಳಂತೆ. ಆ ತಾಯಿ ಆಗ್ತಾನೆ ಒಳಗಡೆ ಬಂದಿದ್ಲಲ್ಲ, ಅವಳು ಬಂದ ಐದು ನಿಮಿಷಕ್ಕೆ ಇನ್ನೊಬ್ಳು ಬರ್ತಾಳೆ ಜೊತೆಲಿ, ಅಂದ್ರೆ ಎಲೆ ಹಿಡ್ಕೊಂಡು ಪಾತ್ರೆ ಎಲ್ಲ ಹಿಡ್ಕೊಂಡು ಬಂದಿರ್ತಾಳೆ, ಅಂದ್ರೆ ಆ ತಾಯಿದು ಅಸಿಸ್ಟೆಂಟ್ ಆಯ್ತಾ. ಅದಕ್ಕೆ ಇವಳಿಗೆ ಆಶ್ಚರ್ಯ ಆಗುತ್ತಂತೆ, ಅವಳು ಕೂಡ ತುಂಬಾ ಚೆನ್ನಾಗಿರ್ತಾರಂತೆ. ಕೂಸಮ್ಮಂಗೆ ತುಂಬಾ ಆಶ್ಚರ್ಯ, ಯಾರು ಇಷ್ಟೊಂದು ಚೆನ್ನಾಗಿರೋರು ಬಂದಿದ್ದಾರೆ ಇವತ್ತು ಅಂತ. ಅಂಥವ್ರನ್ನ ಎಲ್ಲೂ ನೋಡೇ ಇರಲ್ಲ ಅವಳು. ಅವಳು ಸ್ಟಾರ್ಟಿಂಗ್ ಇಂದ ಪಾಪ ಅವಳು ಜನ್ಮದಲ್ಲೇ ಅಂಥವ್ರನ್ನ ನೋಡಿರಲ್ಲ ಅವಳು. ಸೊ ಹಾಗಾಗಿ ಯಾರು ಅನ್ನೋದು ಅವಳಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ಆಮೇಲೆ ಹೋಗ್ಲಿ ಕುಂಕುಮ ಹಚ್ಕೊಳಕ್ ಕೊಡ್ಬೇಕಲ್ಲ, ಮುತ್ತೈದೆ ಸ್ತ್ರೀ ಬಂದಿದ್ದಾಳೆ ಮನೆಗೆ, ಆದ್ರೆ ಕೂಸಮ್ಮ ಕೊಡೋಂಗಿಲ್ಲ, ಯಾಕಂದ್ರೆ ಸೀನಪ್ಪನವ್ರು ಹೋಗ್ಬಿಟ್ಟಿರ್ತಾರಲ್ಲ, ಮಗನೂ ಮನೇಲಿಲ್ಲ, ಯಾರೂ ಮನೇಲಿಲ್ಲ, ಏನಪ್ಪ ಮಾಡೋದು, ಛೇ ಇಂಥ ಅಪರೂಪಕ್ಕಿಂತವ್ರು ಒಳ್ಳೆಯವ್ರು ಬಂದಿದ್ದಾರೆ, ಕುಂಕುಮನೂ ಕೊಡ್ದಂಗ ಆಗೋಯ್ತಲ್ಲ ಅನ್ಬಿಟ್ಟು ದೇವ್ರ ಕೋಣೆಯಲ್ಲಿ ಎಲ್ಲಿ ಕುಂಕುಮ ಇರುತ್ತೆ ಆ ಜಾಗ ತೋರಿಸ್ತಾಳಂತೆ. ಅಮ್ಮ ನೀವೇ ಕುಂಕುಮ ಹಚ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾಳೆ. ಆ ತಾಯಿ ಕುಂಕುಮ ಹಚ್ಕೊಂಡು ದೇವ್ರ ಕೋಣೆಯಲ್ಲಿ, ಆಮೇಲೆ ಆ ತಾಯಿ ಜೊತೆ ಒಬ್ರು ಬಂದಿರ್ತಾರಲ್ಲ ಅಸಿಸ್ಟೆಂಟ್, ಅವರು ಕೂಡ ಕುಂಕುಮ ಹಚ್ಕೊಂಡು ತುಂಬಾ thanks ಅಂತ ಹೇಳ್ಬಿಟ್ಟು ಅವರು ಹೋಗೋದ್ರಲ್ಲಿ ಇರ್ತಾರಂತೆ. ಆಗ ಕೂಸಮ್ಮ ಕೇಳ್ತಾಳೆ, ಅಮ್ಮ ಇವಾಗ ನೀವು ಹೇಳ್ತಾ ಇದ್ದೀರಾ ನನ್ನ ಮಗ ಬಂದ ತಕ್ಷಣ ಹೇಳ್ಬಿಡಿ ಅಂತ, ನನ್ನ ಮಗ ಕೇಳ್ತಾನೆ ಯಾರು ಬಂದಿದ್ರು, ಏನ್ ಹೆಸರು ಅವ್ರದ್ದು ಅಂತ, ನಾನು ಏನ್ ಹೇಳ್ಬೇಕಮ್ಮ ಅಂತ ಕೇಳ್ತಾರಂತೆ. ಆಗ ಅವಳು ಹೇಳ್ತಾಳಂತೆ, ನನ್ನ ಹೆಸರು ಲಕ್ಷ್ಮಕ್ಕ ಅಂತ ಹೇಳ್ತಾಳಂತೆ. ಹೌದಾ ಆಯ್ತು, ನಿಮ್ಮ ಯಜಮಾನ್ರ ಹೆಸರೇನು ಅಂತ ಕೇಳ್ತಾಳೆ. ಯೂಶುವಲ್ ಆಗಿ ಯಜಮಾನ್ರ ಹೆಸರು ಹೇಳಲ್ಲ ಅಲ್ವಾ, ಅದಕ್ಕೆ ನಿಮ್ಮ ಯಜಮಾನ್ರ ಹೆಸರೇನು ಅಂದಾಗ ಅವಳು ತುಂಬಾ ಸಂಕೋಚ ಪಟ್ಕೋತಾಳಂತೆ. ಆ ಹೇಳೋದಕ್ಕೆ ಅಷ್ಟೊಂದು ಇದು ಮಾಡ್ಕೊಳಲ್ಲ ಅವಳು. ಅದಕ್ಕೆ ಆ ತಾ ಕೂಸಮ್ಮ ಹೇಳ್ತಾರಂತೆ, ಅಲ್ಲಮ್ಮ ಇಂಥ ಸಿಚುವೇಶನ್, ಈ ಪರಿಸ್ಥಿತಿಲಿ ನೀವು ಹೇಳ್ಬೋದು, ಏನೂ ತೊಂದರೆ ಇಲ್ಲ, ಹೇಳಿ ನಿಮ್ಮ ಯಜಮಾನ್ರ ಹೆಸರೇನು ಅಂತ. ಯಾಕಂದ್ರೆ ದಾಸಪ್ಪಂಗೆ ಗೊತ್ತಿರುತ್ತಲ್ವಾ ಅವ್ರ ಹೆಸರು ಏನು ಅಂತ, ಓ ಇವರ ಬಂದಿದ್ದು ಅಂತ ಗೊತ್ತಾಗತ್ತೆ, ಇಲ್ದಿರ್ ಯಾರೋ ಬಂದಿದ್ರು ಅಂದ್ರೆ ಹೆಂಗ್ ಗೊತ್ತಾಗತ್ತೆ ದಾಸಪ್ಪಂಗೆ ಅಂತ ಹೇಳಿದಾಗ ಅವಳು ತುಂಬಾ ಸಂಕೋಚ ಪಟ್ಟು ಸಂಕೋಚ ಪಟ್ಕೊಂಡು ಹೇಳ್ತಾರಂತೆ, ನಾರಾಯಣ್ ರಾಯರು ಅಂತ ಹೇಳಿ ಅಂತ ಹೇಳ್ತಾಳಂತೆ. ಅದಕ್ಕೆ ಆಯ್ತು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾಳೆ ಅವರು, ಇದ್ ಮಾಡ್ತಾರೆ, ಜೊತೆಯಲ್ಲಿ ಅಡುಗೆ ತಂದು ಕೊಡೋದ್ರ ಜೊತೆ ನೈವೇದ್ಯ, ತಾಂಬೂಲ ಮತ್ತೆ ದಕ್ಷಿಣೆ ಕೂಡ ತುಳಸಿ ಎಲೆ ಇಟ್ಬಿಟ್ಟು ಕೊಡ್ತಾರಂತೆ. ಅಂದ್ರೆ ನಿಮ್ ಮಗನ್ಗೆ, ಯಾಕಂದ್ರೆ ಬ್ರಾಹ್ಮಣ ಭೋಜನ ಅನ್ನೋದು ನಾವು ಮಾಡಿಸ್ತೀವಿ ಅಂದ್ರೆ ದಕ್ಷಿಣೆ ಇಲ್ದಂಗ್ ಕೊಡಕ್ಕಾಗೋದಿಲ್ಲ, ಅದಕ್ಕೇನೆ ದಕ್ಷಿಣೆ, ತಾಂಬೂಲ, ತುಳಸಿ ದಳ ಇದನ್ನೆಲ್ಲ ಇಟ್ಟು ಮತ್ತೆ ಕೊಡ್ತಾರಂತೆ. ಇದನ್ ಕೊಟ್ಬಿಡಿ ನಿಮ್ ಮಗನ್ಗೆ ಅಂತ ಹೇಳ್ಬಿಟ್ಟು ಹೋಗ್ತಾರಂತೆ. ಆಯ್ತು, ಇವರು ಈ ದಾ ಈ ತಾಯಿಗೆ ಟೆನ್ಷನ್ ಶುರು. ಯಾಕೆ ಟೆನ್ಷನ್ ಶುರು? ಅವ್ರೇನಂದ್ರು, ದಾಸರ ಕಟ್ಟೆಗೆ ಹೋಗಿದ್ವಿ ಅಲ್ಲಿ ನಾವು ಅಶ್ವಥ್ ನರಸಿಂಹನ್ ದೇವಸ್ಥಾನಕ್ಕೆ, ನಿಮ್ ಮಗನ್ಗೆ ಹಿಂದಿನ ದಿನ ರಾತ್ರಿನೇ ನಾವು ವಿಚಾರ ತಿಳಿಸಿದ್ವಿ, ಈ ತರ ನಾವು ಬರ್ತಾ ಇದೀವಿ ನೆಕ್ಸ್ಟ್ ಡೇ, ನಾವಿಲ್ಲಿ ನೀವು ಅಡ್ಗೆ ಮಾಡಿ ಭಗವಂತಗೆ ನೈವೇದ್ಯ ಇಟ್ಟು ನೀವೇ ಫಸ್ಟ್ ಭೋಜನ ಮಾಡ್ಬೇಕು ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿದ್ವಿ, ಒಪ್ಕೊಂಡಿದ್ರು ಅವರು. ಈಗ ನೋಡಮ್ಮ ಕಟ್ಟೆಯಲ್ಲಿ ಇಲ್ಲೇ ಇಲ್ಲ ಅವರು, ತುಂಬಾ ಹೊತ್ಕಾದ್ವಿ, ಆಮೇಲೆ ಆಚಾರ್ಯರೇ ಅಡ್ಗೆ ಮಾಡಿದ್ರು, ಇದೆಲ್ಲ ಹೇಳದ್ಲಲ್ಲ ಅವಳು. ಇವ್ರಿಗೆ ಟೆನ್ಷನ್ ಶುರುವಾಯ್ತು. ಇವನೇನ್ ಮಾಡಿದ್ದ ದಾಸಪ್ಪ, ಅಮ್ಮ ನೀನ್ ಮನೆಗೆ ಹೊಟ್ಟೋಗು, ಬೇಗ ಅಡ್ಗೆ ಮಾಡ್ಬಿಡು, ಮಾಡಿ ನೈವೇದ್ಯ ಎಲ್ಲ ಮಾಡ್ಕೊಂಡು ಹೊಟ್ಟೋಗ್ಬಿಡು ನೀನು, ಆಮೇಲಿಂದ ನಾನ್ ಬರ್ತೀನಿ, ಮಂತ್ರ ಜಾಸ್ತಿ ಹೇಳ್ಕೊಂಡು ಯಾರೂ ಇಲ್ಲ ಇವತ್ತು ಅಂತ ಹೇಳಿದ್ನಲ್ಲ. ಅಲ್ಲಿ ನೋಡಿದ್ರೆ ಈ ಅಮ್ಮ ಏನ್ ಹೇಳ್ತಾ ಇದ್ದಾರೆ, ಬಂದಿರೋ ತಾಯಿ ಅಲ್ಲಿ ಇಲ್ಲ ಕಟ್ಟೆಲಿ ಅಂತ ಹೇಳ್ತಾ ಇದ್ದಾರೆ. ಇವಳಿಗೆ ಟೆನ್ಷನ್ ಆಗ್ದಂಗಿರುತ್ತಾ, ಎರಡ್ ಸರಿ ಆಲ್ರೆಡಿ ಓಡೋಗಿದ್ನಲ್ಲ ಅವನು, ಸೊ ಮೂರನೇ ಸರಿ ಮತ್ತೆ ಎಲ್ಲಾದ್ರೂ ಹೋಗ್ತಾ ಇದ್ದಾನ ಕಾಶಿಗೆ ಅನ್ಕೊಂಡು ಅಮ್ಮಂಗ್ ಟೆನ್ಷನ್ ಶುರು. ಅಷ್ಟೊತ್ತಿಗೆ ಸರಿಯಾಗಿ ದಾಸಪ್ಪ ಬರ್ತಾರಂತೆ ಮನೆಗೆ. ಅಲ್ಲ ಕಣೋ ದಾಸಪ್ಪ, ಏನೋ ನೀನು ಹಿಂಗ್ ಮಾಡ್ಬಿಟ್ಟೆ, ಹಿಂದಿನ ದಿನ ರಾತ್ರಿನೇ ಹೇಳಿದ್ರಂತಲ್ಲ ನಿನಗೆ ಈ ತರ ಬರ್ತಾ ಇದ್ದೀವಿ ಮಾರನೇ ದಿನ ಅಂತ, ನೀನು ಒಪ್ಕೊಂಡು ಒಪ್ಕೊಂಡಿದ್ಯಲ್ಲೋ, ನಿನಗ್ ಧರ್ಮ ಎಲ್ಲ ಗೊತ್ತಲ್ವಾ ನಿನಗೆ, ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅಂತ, ನೀನ್ ಈ ತರ ಅವ್ರಿಗೆಲ್ಲ ಮೋಸ ಮಾಡೋದೇನೋ ಅಂತ ಕೇಳ್ತಾರಂತೆ. ಇವನಿಗೆ ಏನೂ ಗೊತ್ತಾಗಲ್ಲ, ಏನು ಹೇಳ್ತಾ ಇದೀಯಮ್ಮ ನೀನು, ಏನು ಏನ್ ಕತೆ, ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಸರಿಯಾಗಿ ಹೇಳು ಅಂತ ಹೇಳ್ತಾನಂತೆ. ಆಗ ಆ ತಾಯಿ ಅವಳು ಮನೆಗೆ ಬಂದಿದ್ದು, ದಾಸಪ್ಪನ್ ಕಾಯ್ಕೊಂಡು ಕೂತಿದ್ದು, ಆ ಟೈಮಿಗೆ ಕರೆಕ್ಟಾಗಿ ಆ ಮುತ್ತೈದೆ ಸ್ತ್ರೀ ಬಂದಿದ್ದು, ಜೊತೆಯಲ್ಲಿ ಅವಳದು ಅಸಿಸ್ಟೆಂಟ್ ಬಂದಿದ್ದು, ಆಮೇಲೆ ಅಡುಗೆ ಕೊಟ್ಟಿದ್ದು, ಅದೆಲ್ಲ ಸ್ಟೋರೀಸ್ ಎಲ್ಲ ಹೇಳ್ತಾಳೆ ಅವಳು ಕಂಪ್ಲೀಟ್ ಆಗಿ ಹೇಳಿ ಎಲ್ಲ ಇದು ಮಾಡ್ತಾಳಂತೆ. ಆಮೇಲೆ ಇಷ್ಟೆಲ್ಲ ಆಯ್ತಲ್ವಾ, ಅದಕ್ಕೆ ದಾಸಪ್ಪಂಗೆ ಆಶ್ಚರ್ಯ ಆಗತ್ತಂತೆ. ಆಮೇಲೆ ಹೌದಾ, ಏನಾದರೂ ಹೆಸರೇನಾದರೂ ಹೇಳಿದ್ರಾ, ಯಾರು ಬಂದಿದ್ದು ಅಂತ ಏನಾದರೂ ಗೊತ್ತಾಯ್ತಾ ಅಂದ್ರೆ, ಹ್ಞೂ ನನ್ನ ಹೆಸರು ಲಕ್ಷ್ಮಮ್ಮ ಅಂತ ಹೇಳಿದ್ರು, ಗಂಡನ ಹೆಸರು ಹೇಳು ಅಂದಾಗ ತುಂಬಾ ಸಂಕೋಚ ಪಟ್ಕೊಂಡ್ರು, ಆಮೇಲೆ ಎರಡು ಮೂರು ಸರಿ ಕೇಳಿದಕ್ಕೆ ನಾರಾಯಣ ರಾಯರು ಅಂತ ಹೇಳಿದ್ರು ಕಣೋ, ನಿನಗೆ ಗೊತ್ತಿದ್ಯಾ ಅವ್ರು ಹೇಳಿದಾರಂತಲ್ಲ ಹಿಂದಿನ ದಿನಾನೇ ಅಂತ ಹೇಳಿದಿಕ್ಕೆ ಇವನಿಗೆ ಸ್ವಲ್ಪ ಡೌಟ್ ಆಯ್ತಂತೆ. ಅದಕ್ಕೆ ತಕ್ಷಣ ಏನ್ ಮಾಡ್ತಾರೆ ದಾಸಪ್ಪ, ದೇವ್ರ ಕೋಣೆಗೆ ಹೋಗಿ ಧ್ಯಾನ ಮಾಡೋದಕ್ಕೆ ಶುರು ಮಾಡ್ತಾರಂತೆ. ಭಗವಂತ ಗುಟ್ಟು ಬಿಟ್ಟು ಕೊಟ್ಟ, ರಿವೀಲ್ ಆಯ್ತು, ಆಯ್ತಾ, ಯಾರು ಅಂತ ಗೊತ್ತಾಗೋಯ್ತು ಅವ್ರಿಗೆ.
ಆಮೇಲೆ ತಾಯಿ ಎಲೆ ಹಾಕ್ತಾಳಂತೆ. ಅದೇ ಅವರು ನೈವೇದ್ಯ ಮಾಡ್ಕೊಂಡು ತಗೊಂಬಂದಿದ್ರಲ್ಲ, ತಾಯಿ ಮುತ್ತೈದೆ ಕೊಟ್ಟಿದ್ರಲ್ಲ, ಎಲೆ ಹಾಕಿ ಬಡಿಸ್ತೀನಿ ಕುತ್ಕೊಳ್ಳೋ ಅಂತ ಹೇಳ್ತಾರಂತೆ. ಅದಕ್ಕೆ ದಾಸಪ್ಪ ಹೇಳ್ತಾನಂತೆ, ಅಮ್ಮ ಈ ಜನ್ಮದಲ್ಲಿ ಒಂದು ದಿನ ಆದ್ರೂ ನಿನಗೆ ಬಡಿಸೋ ಭಾಗ್ಯ ಸಿಗ್ಲಮ್ಮ, ನೀನ್ ಫಸ್ಟ್ ಕೂತ್ಕೋ ಅಂತ ಹೇಳ್ಬಿಟ್ಟು ಅದೇ ಎಲೆಗೆ ತಾಯಿನ ಕೂಡಿಸ್ಬಿಟ್ಟು ದಾಸರೇನೆ ಬಡ್ಸಕ್ಕೆ ಶುರು ಮಾಡ್ತಾರಂತೆ. ತಾಯಿ ಒಂದೊಂದು ಐಟಮ್ ತಿನ್ಬೇಕಾದ್ರೂ ತಾಯಿಗೆ ಆಗ್ತಾ ಇರೋ ಸಂತೋಷ ಅಷ್ಟಿಷ್ಟಲ್ವಂತೆ. ಆ ರೀತಿ ಆ ರುಚಿನ ಆ ರಸನ ಯಾವತ್ತೂ ಕೂಡ ಅವಳು ಆಸ್ವಾದನೆ ಮಾಡಿರಲ್ಲ. ಅಂದ್ರೆ she has not tasted that rasa at all previously. ಆ ರೀತಿ ಇತ್ತಂತೆ ಟೇಸ್ಟ್ ಅನ್ನುವಂಥದ್ದು. ಅಷ್ಟು ಸಂತೋಷವಾಗಿ ತಾಯಿ ಅಡುಗೆ ಊಟ ಮಾಡಿದ್ಲಂತೆ. ಅದಾದ್ಮೇಲೆ ದಾಸಪ್ಪ ಊಟಕ್ಕೆ ಕೂತ್ಕೋತಾರೆ. ದಾಸಪ್ಪ ಊಟಕ್ಕೆ ಕೂತ್ಕೋಬೇಕಾದ್ರೆ ತಾಯಿ ಆಲ್ರೆಡಿ ಊಟ ಮಾಡ್ಬಿಟ್ಟಿದ್ಲಲ್ಲ, ಅದಕ್ಕೆ ಒಂದೊಂದು ಐಟಮ್ ಬಡಿಸ್ಬೇಕಾದ್ರೂ ತಾಯಿಗೆ ಏನ್ ಫೀಲಿಂಗ್ ಆಯ್ತು ಅನ್ನೋವಂಥದ್ದನ್ನ she started describing. ಅಲ್ಲ ಕಣೋ ದಾಸು, ಇಷ್ಟೊಂದ್ ಸರಿ ಊಟ ಮಾಡಿದೀವಿ ನಾವು, ಆದ್ರೆ ಈ ಊಟ ಯಾಕೋ ನನಗಿದು ಮನುಷ್ಯರು ಈ ರೀತಿ ಊಟ ಮಾಡಕ್ಕಾಗತ್ತೆ ಅನ್ನೋವಂಥದ್ದು ನನಗೆ ಅನ್ನಿಸ್ತಾನೆ ಇಲ್ಲ ಕಣೋ. ಈ ಅಡುಗೆನ ಮನುಷ್ಯರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದೋ ದೇವತೆಗಳು ಮಾಡಿರೋರ್ ಥರ ಇದೆ ನನಗೆ. ಮನೆಗೆ ಬಂದವರು ಮಾಮೂಲಿ ಥರ ಇರಲಿಲ್ಲ ಕಣೋ ನೋಡೋದಿಕ್ಕೆ, ಮನುಷ್ಯರ ಥರ. ಅವ್ರು ತುಂಬ ವಿಚಿತ್ರವಾಗಿದ್ರು, ಅವ್ರ ಕಳೆ ಎಲ್ಲ ವಿಚಿತ್ರವಾಗಿತ್ತು, ಅವ್ರು ಯಾಕೋ ಈ ಮನುಷ್ಯರು ಲೋಕದವ್ರು ಅಲ್ಲ ಅಂತ ಅನ್ನಿಸ್ತಿದೆ ಕಣೋ ನನಗೆ. ದಾಸಪ್ಪ ನಿನಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ, ಹೇಳಬೇಕು ನೀನು ಅಂತ ಹೇಳ್ತಾಳಂತೆ. ಆಗ ದಾಸಪ್ಪ ಹೇಳ್ತಾರಂತೆ, ಅಮ್ಮ ಏನಮ್ಮ ಹಿಂಗಂತ್ಯ, ನಿನಗೆ ಗೊತ್ತಿಲ್ಲದೆ ಇರೋದು ನನಗೇನು ಗೊತ್ತಿದೆ ಅಂತ. ಆಗ ಕುಸಮ್ಮ ಹೇಳ್ತಾಳಂತೆ, ಇಲ್ಲ ಕಣೋ ದಾಸು, ನೀನು ತುಂಬ ಯಾರೋ ಮಾಮೂಲಿ ಮನುಷ್ಯ ಅಂತ ನಾನು ಅನ್ಕೊಂಡಿದ್ದೆ. ಯಾವಾಗ ನೀನು ಎರಡನೇ ಸರಿ ಕಾಶಿಗೆ ಓಡೋಗ್ಬಿಟ್ಟು ಆದೋನಿಲಿ ನನ್ನ ಕಾಲಿಗೆ ನಮಸ್ಕಾರ ಮಾಡಿದ್ಯಲ್ಲ, ಆಗ್ಲೇ ಗೊತ್ತಾಯ್ತು ನೀನು ಬೇರೆ ಯಾರೋ ಅಂತ, ನೀನು ನನ್ನ ಮಗ ಅಲ್ಲ ಕಣೋ, ನಾನು ಅನ್ಕೊಂಡಿದ್ದೆ ಅಷ್ಟೇನೆ ನನ್ನ ಮಗ ಅಂತ, ಆದರೆ ನೀನು ಮಾಮೂಲಿ ಅಲ್ಲ ಅಂತ ನನಗೆ ಗೊತ್ತಿದೆ, ದಯವಿಟ್ಟು ಹೇಳು, ನಿನಗೆ ಗೊತ್ತಿಲ್ಲದೆ ಇರೋ ವಿಚಾರ ಇನ್ನೇನಿದೆ ಅಂತ ಕೇಳ್ತಾಳಂತೆ ತಾಯಿ. ಅದಕ್ಕೆ ಆಗ ದಾಸಪ್ಪ ಹೇಳ್ತಾರಂತೆ, ಕರೆಕ್ಟಾಗಿ ಹೇಳ್ದೆ ಅಮ್ಮ ನೀನು, ಅವರು ಮನುಷ್ಯರೆಲ್ಲ ಬಂದಿದ್ದವರು, ಸಾಕ್ಷಾತ್ ಅಶ್ವತ್ಥ ನರಸಿಂಹನೇ ಕೃಪೆ ಮಾಡಬೇಕು ನನ್ನ ಮೇಲೆ ಅಂತ ಹೇಳಿಬಿಟ್ಟು ಅವರು ಲಕ್ಷ್ಮೀನೇ ಸ್ವತಃ ಬಂದು ಅವಳು ಏನು ಮಾಡಿದಾಳೆ, ಆ ನೈವೇದ್ಯದ ಪದಾರ್ಥನ ತಂದು ಕೊಟ್ಟಿದ್ದಾಳೆ. ಅವಳು ಹೇಳಿದ ನಿಜ. ಗಂಡನ ಹೆಸರೇನು ಅಂತ ಕೇಳಿದಿಕ್ಕೆ ನಾರಾಯಣಪ್ಪ ಅಂತಂದ್ಲಲ್ಲ, ನಾರಾಯಣ ರಾಯರು ಅಂತ, ಅವ್ರು ಯಾರೂ ಅಲ್ಲ, ಸಾಕ್ಷಾತ್ ನಾರಾಯಣನೇ. ಭಗವಂತ ನನ್ನ ದುಃಖ ಪ್ರಾರಬ್ಧನೆಲ್ಲ ಕಳೆದು ಬಿಟ್ಟಿದ್ದಾನೆ, ಈಗೇನಿದ್ರು ಬರೀ ಸುಖ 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 ಅಷ್ಟೇನೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಅವನೇನ್ ಮಾಡಿದಾನೆ, ಈ ರೀತಿ ಎಲ್ಲ ಈ ರಸನ ಊಟ ಮಾಡಿಸಿದಾನೆ ನನಗೆ, ನೀನು ಆ ರಸದ ಅಡುಗೆನ ಇವಾಗ ಊಟ ಮಾಡಿದೆ ಅಲ್ವಾ, ಸೌದೆ ಅಲ್ವಾ ಅಂತ ಹೇಳ್ಬಿಟ್ಟು ಸಾಯಂಕಾಲ ತುಂಬಾ ಲೇಟಾಗಿ ಹೋಗಿತ್ತಲ್ಲ ಇದೆಲ್ಲ ಆಗೋದ್ರಲ್ಲಿ, ಸಂಜೆ ನಾನು ಸಂಧ್ಯಾ ಮಾಡಕ್ ಹೋಗ್ತೀನಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಬೇಗ ದೇವಸ್ಥಾನಕ್ಕೆ ಓಡೋಗ್ತಾರಂತೆ. ಅಲ್ಲಿ ಅವರು ನರಸಿಂಹನ ಹತ್ರ ವಿಜ್ಞಾಪನೆ ಮಾಡ್ಕೋತಾರೆ, ಅಲ್ಲ ಭಗವಂತ, ನೀನ್ ಟೆಸ್ಟ್ ಮಾಡ್ತಾ ಇದೀಯಾ ಅಲ್ವಾ ನನಗೆ, ಇಷ್ಟು ದಿನ ನನ್ನನ್ನು ಬಡತನದಲ್ಲಿಟ್ಟೆ, ದುಃಖ ಪ್ರಾರಬ್ಧ ಕೊಟ್ಟೆ, ಬೇಡಬಾರ್ದೆಲ್ಲ ಯಾರ್ಯಾರ ಹತ್ರನೋ ಮನೆಯಲ್ಲಿ ಬೇಡಿದ್ದಾಯ್ತು, ಯಾರ್ಯಾರ ಕಾಲ್ಗೋ ಬಿದ್ದಿದ್ದಾಯ್ತು, ನಿನ್ನಂತ ಹೊತ್ತು ನಾನು ಯೋಚನೆ ಮಾಡಲಿಲ್ಲ. ಯಾಕೆ ಅವ್ರು ದುಡ್ಡು ಕೊಡ್ತಾರೇನೋ, ಇವ್ರು ದುಡ್ಡು ಕೊಡ್ತಾರೇನೋ, ಅವ್ರು ಭಿಕ್ಷೆ ಹಾಕ್ತಾರೇನೋ, ಇವ್ರು ಭಿಕ್ಷೆ ಹಾಕ್ತಾರೇನೋ ಅನ್ಕೊಂಡು ಏನು ಮಾಡಿದೆ, ಬರೀ ಕಂಡ್ ಕಂಡವ್ರ ಕಾಲಿಗೆ ಬಿದ್ದು ನಿನ್ನನ್ನು ನಾನು ಮರೆತು ಬಿಟ್ಟಿದ್ದೆ. ಈಗ ನೀನು ನನಗೆ ಜ್ಞಾಪಕ ಮಾಡಿಕೊಟ್ಟು ಇಷ್ಟೊಂದೆಲ್ಲ ಫೆಸಿಲಿಟಿ ಎಲ್ಲ ಕೊಟ್ಟು ನೀನು ಮತ್ತೆ ನನಗೆ ಟೋಪಿ ಹಾಕೋಕೆ ನೋಡ್ತಾ ಇದೀಯಾ ಭಗವಂತ, ನನಗೆ ತುಂಬ ಅಸಹ್ಯ ಆಗಕ್ಕೆ ಶುರುವಾಗೋಗಿದೆ, ಜಿಗುಪ್ಸೆ ಆಗ್ತಾ ಇದೆ ನನಗೆ, ಇಷ್ಟೊಂದು ಸುಖ ನನಗೆ ಬೇಡಪ್ಪ, ನನಗಿದ್ರಲ್ಲೆಲ್ಲ ಆಸಕ್ತಿ ಇಲ್ಲ. ನೀನು ಇವತ್ತೇನು ಊಟ ಊಟ ಮಾಡಿಸಿದ್ಯಲ್ಲ, ಈ ರಸ ಅನ್ನೋದು ನೀನೇನು ಆಸ್ವಾದನೆ ಮಾಡಿಸಿದ್ಯಲ್ಲ, ಇದ್ರಕ್ಕಿಂತ ಹೈಯೆಸ್ಟ್ ರಸ ನನಗಿನ್ನೇನು ಸಿಗಬೇಕಾಗಿದೆ ಪ್ರಪಂಚದಲ್ಲಿ ನಾನಿರೋ ತನಕ ಈ ಜನ್ಮದಲ್ಲಿ, ನೀನು ಅದಕ್ಕಿಂತ ನನಗಿನ್ನೇನು ಬೇಕಾಗಿಲ್ಲ. ನೀನು ನನಗೆ ಗೊತ್ತು ನಾಟಕ ಆಡ್ತಾ ಇದೀಯಾ, ಅವನೇನು ಈ ಸುಖದಿಂದೆ ಹೋಗ್ತಾನೋ ಆರಾಮಾಗಿ ಮಜಾ ಮಾಡಿಕೊಂಡು, ಅಥವಾ ನೆಕ್ಸ್ಟ್ ಜನ್ಮ ಅನ್ನೋಂಥದ್ದು ಇದೆಯಲ್ಲ, ಈ ಜನ್ಮದಲ್ಲಿ ಸುಖ ಅನುಭವಿಸ್ಬಿಟ್ಟು ಮುಗ್ದೋಯ್ತು ಅಂದರೆ ನೆಕ್ಸ್ಟ್ ಜನ್ಮದಲ್ಲಿ ಏನು, what is my account, zero account ಇಟ್ಕೊಂಡು ಹುಟ್ಲಾ ಮತ್ತೆ ನೆಕ್ಸ್ಟ್ ಜನ್ಮಕ್ಕೆ ಏನಾದರೂ ಸಾಧನೆ ಮಾಡ್ಕೋತಾನಾ ಅಂತ ಟೆಸ್ಟ್ ಮಾಡೋದಕ್ಕೋಸ್ಕರ ನೀನು ಈ ಥರ ಎಲ್ಲ ನಾಟಕ ಆಡ್ತಾ ಇರೋದಲ್ವಾ, ನನಗೆ ಗೊತ್ತು, ನನಗೆ ಸಾಕಾಯ್ತಪ್ಪ, ತುಂಬ ಜಿಗುಪ್ಸೆ ಬಂದ್ಬಿಟ್ಟಿದೆ ಸುಖದ ಮೇಲೆ, ನನಗಿದೆಲ್ಲ ನನಗೆ ಅನುಭವಿಸಿದ್ ಸಾಕು, ನೀನು ನನಗೆ ನಿನ್ನ ನೆನಪನ್ನು ಮಾತ್ರ ಕೊಡು, ನಿನ್ನಲ್ಲಿ ನಾನು ಶ್ರದ್ಧೆ ಇಟ್ಟು ಮೋಕ್ಷದ ಸುಖಕ್ಕಿಂತ ಇದು ಸುಖನ, ಎಷ್ಟೇ ಲಕ್ಸುರಿ ಇದ್ರೂ, ಎಷ್ಟೇ ಅಂತಸ್ತುಗಳ ಬಿಲ್ಡಿಂಗ್ ಕಟ್ಟಿದ್ರು, ಬೇಕಾದ ರೋಲ್ಸ್ ರಾಯ್ ಕಾರಲ್ಲಿ ಓಡಾಡಿದ್ರು, ಏನೇ ಆದರೂ ಕೂಡ ಅದಕ್ಕೊಂದು ಎಂಡ್ ಅನ್ನೋ ಅಂಥದ್ದು ಇರುತ್ತಲ್ವಾ. ಸೊ ಮೋಕ್ಷ ಸುಖ ಅಂದರೆ ಏನು? ಅದು ಯಾವತ್ತಿದ್ರೂ ಕೊನೆ ಆಗದೆ ಇರುವಂಥದ್ದು, ಪರ್ಮನೆಂಟ್ ಆಗಿರೋ ಸುಖ. ಇಲ್ಲಿರೋ ಸುಖ ಇವತ್ತೆಲ್ಲ ನಾಳೆ ನಾವು ಬಿಟ್ಕೊಡ್ಲೇಬೇಕು. ಹಾಗಾಗಿ ಮುಂದೆ ಮೋಕ್ಷದಲ್ಲಿ ನಾನು ಸುಖ ಅನುಭವಿಸೋದಕ್ಕೆ ಸಾಧನೆ ಮಾಡ್ಕೋಬೇಕು ಹೊರತು ಈಗ ಏನೋ ಸುಖ ಕೊಟ್ಬಿಟ್ಟ ಭಗವಂತ ಅನ್ನೋ ರೀತಿ ನಾನು ಅದ್ರ ಹಿಂದೆ ಬೀಡಬಾರ್ದು ಅನ್ನುವಂಥ ಪ್ರಜ್ಞೆ ವಿಜಯದಾಸರಿಗೆ ಬಂತು. ಅದೇ ರೀತಿ ಅವರು ಭಗವಂತನ ಹತ್ರ ಕೇಳ್ಕೊತಾರೆ ಕೂಡ. ಇದರಿಂದ ನಮ್ಗೇನ್ ಕೊಡ್ತಾರೆ ಅವರು ಮೆಸೇಜು ಅಂದ್ರೆ, ಭಗವಂತನ ಹತ್ರ ಹೋದಾಗ ನಾವು ಈ ತರ ಚಿಕ್ಕ ಪುಟ್ಟ ಕೇಳ್ಕೊಬಾರ್ದು, ನಮ್ಮ ಪ್ರಾಬ್ಲಮ್ಸ್ ಅದು ಹೋಗ್ಸು ಇದು ಹೋಗ್ಸು, ಹಂಗ್ ಮಾಡು ಹಿಂಗ್ ಮಾಡು, ಏನೋ ತೀರಾ ನನ್ನ ಸಾಧನೆಗೆ ಅಡ್ಡಿ ಬರ್ತಾ ಇದೆ ಅಂದಾಗ ನಾವು ಕೇಳ್ಕೊಬಹುದೇನೋ. ಬಟ್ ಅದರ್ವೈಸ್ ತುಂಬಾ ನಾವು ಲಕ್ಸುರಿ ಕೇಳ್ಕೊಂಡ್ರೆ ಅದರಲ್ಲಿ ನಾವು ಕಳೆದೋಗೋ ಚಾನ್ಸಸ್ ಇರುತ್ತೆ, ಭಗವಂತನ ಮರ್ತೋಗೋ ಚಾನ್ಸಸ್ ಇರುತ್ತೆ. ಸೊ ನಮ್ಮ ಸಾಧನೆಗೆ ಯಾವುದು ಪೂರಕವಾಗಿದೆ, ಯಾವುದು ಸಪೋರ್ಟಿಂಗ್ ಆಗಿದೆ ಅಂಥದ್ದನ್ನೇ ಭಗವಂತ ಕೊಡ್ತಾನೆ. If he selects us, ನಮ್ಮನ್ನು ಸೆಲೆಕ್ಟ್ ಮಾಡಿದಾನೆ ಅವನು ಅಂತಂದ್ರೆ, ಎಸ್ ಇವ್ರು ನನ್ನ ಕ್ಯಾಂಡಿಡೇಟು ಅಂತ ಅವ್ನು ಸೆಲೆಕ್ಟ್ ಮಾಡಿದ್ರೆ, he know what is good and what is bad for me. ಅದ್ರ ಅಕಾರ್ಡಿಂಗ್ಲಿ ಅವನೇನು ಮಾಡ್ತಾ ಹೋಗ್ತಾನೆ, ಸಿಚುವೇಶನ್ಸ್ ಕೊಡ್ತಾ ಹೋಗ್ತಾನೆ. ಸೊ ಯಾವ ಸಿಚುವೇಶನ್ ಕೊಟ್ರು ಅದು ಭಗವಂತಂದೇನೆ ಪ್ರಸಾದ ಅಂತ ಸ್ವೀಕಾರ ಮಾಡಿ ನಾವು ಬದುಕೋದ್ ಕಲ್ತಾಗ್ಲೇನೆ ಭಗವಂತ ನಮಗೆ ಒಲಿತಾನೆ ಹೊರತು ಸುಮ್ಮನೆ ಅವನು ಕೊಟ್ಟಿರೋ ಸುಖದ ಹಿಂದೆ ಬಿದ್ದುಬಿಟ್ರೆ, ಅವನನ್ನ ಮರ್ತು ಹೋಗ್ಬಿಟ್ರೆ ಆಗ ನಮ್ಮ ಜನ್ಮ ವ್ಯರ್ಥ ಆದಂಗಾಗತ್ತೆ. ಇದನ್ನ ದಾಸರು ತಿಳ್ಕೊಂಡು ಏನ್ ಮಾಡ್ತಾರೆ, ಭಗವಂತನ ಹತ್ರ ವಿಜ್ಞಾಪನೆ ಮಾಡ್ತಾರೆ. ಇನ್ಮೇಲಿಂದ ನನಗೆ ನೀನು ಯಾವ ರೀತಿ ನಿನ್ನ ಸಾಧನೆಯಲ್ಲಿ ನಾನು ಮುಂದುವರಿಬೇಕು, ನಿನ್ನನ್ನು ನಾನು ಎಷ್ಟು ರೀತಿ ಭಕ್ತರಿಗೆ ತಲುಪಿಸ್ಬೇಕು. ಪಾಪ ತುಂಬ ಜನ ಇದ್ದಾರೆ ಭಕ್ತರು ನಿನ್ನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಗೊತ್ತಿರೋರು, ಬಟ್ ಅವ್ರಿಗೆ ಗೊತ್ತಿಲ್ಲ ಏನು ತಿಳ್ಕೊಬೇಕು ಏನು ತಿಳ್ಕೊಬಾರ್ದು ಅಂತ. ಅದಕ್ಕೆ ಅಲ್ವಾ ನನಗೆ ನೀನು ಇನ್ನೊಂದು ಪುನರ್ಜನ್ಮ ಕೊಟ್ಟಂಗೆ ಕೊಟ್ಟಿರೋದು, ಈ ಬಡತನ ಎಲ್ಲ ಕಳೆದುಬಿಟ್ಟು. ಅದರ್ವೈಸ್ ಏನಾಗುತ್ತೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಗೆ ಹೂವು ಅಂದಂಗೆ ಬರೀ ಬಡತನದ ಬಗ್ಗೆನೇ ಟೆನ್ಷನ್ ಇರುತ್ತೆ. ನಾಳೆ ಏನಪ್ಪ ಊಟ, ಇವತ್ತೇನಪ್ಪ ಊಟ ಅನ್ನೋದ್ರ ಮೇಲೆ ಟೆನ್ಷನ್ ಇದ್ರೆ ಭಗವಂತನ ಮೇಲೆ ಹೋಗಲ್ವಲ್ಲ ಕಾನ್ಸಂಟ್ರೇಷನ್ನು. ಅದಕ್ಕೋಸ್ಕರ ಒಂದ್ ಲೆವೆಲ್ಗೆ ಭಗವಂತ ತೆಗ್ದ, ದುಃಖ ಇಲ್ಲ, ಎಸ್ ನೋ ಪ್ರಾಬ್ಲಮ್. ಬಟ್ ಇನ್ನು ಫರ್ದರ್ ಲಕ್ಸುರಿ ಕೊಟ್ಟು ಅದರಲ್ಲೇ ತಲೆ ಕೆಟ್ಟು ಹೋಗೋ ಥರ ಮಾಡಬೇಡ ನನಗೆ ಅಂತ ಅವರು ವಿಜ್ಞಾಪನೆ ಮಾಡ್ಕೋತಾರೆ. ಸೊ ಈ ರೀತಿ ಭಗವಂತನ ಹತ್ರ ಬೇಡ್ಕೊಂಡು ಭಗವಂತ ಅವ್ರ ಮೇಲೆ ಯಾವ ಅನುಗ್ರಹ ಮಾಡ್ದ, ಸಾಕ್ಷಾತ್ ಲಕ್ಷ್ಮೀದೇವಿ ಮನೆಗೆ ಬಂದು ಅವಳು ಭಗವಂತನಿಗೆ ನಿವೇದನೆ ಮಾಡಿದ್ದಂತಹ ಅನ್ನನ ಕೊಟ್ಟಿದ್ದಾಳೆ, ಅದನ್ನ ಸ್ವೀಕಾರ ಮಾಡುವಂಥದ್ದು ಭಾಗ್ಯ ವಿಜಯದಾಸರಿಗೆ ಮತ್ತೆ ತಾಯಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರೇನ್ ಸಾಮಾನ್ಯ ಜೀವರ, ಎಲ್ರಿಗೂ ಸಿಕ್ಕುತ್ತಾ ಆ ಚಾನ್ಸು? ಅದನ್ನ ನಾವು ಅರ್ಥ ಮಾಡ್ಕೋಬೇಕು. They are so chosen, ಭಗವಂತನಿಂದ ಅತ್ಯಂತ ಪ್ರೀತಿ ಪಾತ್ರರು ಅವರು ಭಗವಂತನಿಗೆ. ಸೊ ಅಂಥ ಪ್ರೀತಿ ಪಾತ್ರರನ್ನ ನಾವು ಶರಣ ಹೊಕ್ಕಾಗ, ಅಂದ್ರೆ ನಾವು ಸರೆಂಡರ್ ಆದಾಗ ಅಂಥವ್ರಿಗೆ, ಅವ್ರ ಬಗ್ಗೆ ನಾವು ಕೇಳಿದಾಗ, ಆಗ ನಾವು ಕೂಡ ಭಗವಂತನ ಹತ್ರಕ್ಕೆ ಸ್ವಲ್ಪ ಮುಂದೆ ಹೋಗೋದ್ರಲ್ಲಿ ನಮ್ಮ ದಾರಿ ಸಲೀಸಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.